ಕೇವಲ 7.5 ಲಕ್ಷದಿಂದ ನಮ್ಮಲ್ಲಿ ಸೈಟ್ ಶುರು ಆಗುತ್ತೆ. ಇಷ್ಟು ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಕಮರ್ಷಿಯಲ್ ಸೈಟ್ ಯಾರು ಕೊಡ್ತಾರೆ? ಪ್ರಾಜೆಕ್ಟ್ ಇಂದ ಜಸ್ಟ್ 2 ಕಿಲೋಮೀಟರ್ಸ್ ಅಲ್ಲಿ ಬ್ಯಾಂಗ್ಳೂರ್ ದೊಡ್ಡಬಳ್ಳಾಪುರ ಹೈವೇ ಇದೆ. ಈ ಲೇಔಟ್ ಅಲ್ಲಿ 137 ಸೈಟ್ಗಳಿದೆ. ಕಂಪ್ಲೀಟ್ ವಾಲ್ ಕಾಸ್ಟಿಂಗ್ ಕಾಂಪೌಂಡ್ ಹಾಕ್ತಾ ಇದೀವಿ. ಲೋನ್ ಆಗ್ತಾನೆ ಇಲ್ವಾ? ತಲೆ ಕೆಡ್ಸ್ಕೊಂಬೇಡಿ, ಫೈನಾನ್ಸ್ ಆಪ್ಷನ್ ನಾವು ನಿಮ್ಗೆ ಕೊಡ್ತೀವಿ. ಇಷ್ಟೆಲ್ಲ ಹೇಳಿದ್ಮೇಲೆ ಯಾಕೆ ತಡ ಮಾಡ್ತಿದ್ದೀರಾ? ಬನ್ನಿ, ಸೈಟ್ ಬುಕ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ನಾನು ನಿಮ್ಮ ರವಿ ಮಾತಾಡೋದು ನಂದಿ ಗ್ರೂಪ್ಸ್ ಇಂದ. ಇಲ್ಲಿ ನೋಡಿ, ಇಲ್ಲಿ ಏನು ಕಾಣಿಸ್ತಿದೆ, ಇದೇ ನಮ್ಮ ಕಮರ್ಷಿಯಲ್ ಲೇಔಟ್. ಇದು ಕಾಣಿಸ್ತಿರ್ಬೋದು ನಿಮಗೆ, ಇದೇ ಮೇನ್ ರೋಡ್. ಈ ಮೇನ್ ರೋಡ್ ನಿಮಗೆ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗುತ್ತೆ. ಅದ್ರ ಪಕ್ಕದಲ್ಲಿ ಅಟ್ಯಾಚ್ ಆಗಿರುವಂಥ ನಮ್ಮ ಪ್ರಾಜೆಕ್ಟ್ ಇದು, ನಂದಿ ವರಹ ಅಂತೇಳಿ. ಪ್ರಾಜೆಕ್ಟ್ ಬಗ್ಗೆ ನಿಮ್ಗೆ ಹೇಳೋದಕ್ಕೂ ಮುಂಚೆ ಪ್ರೈಸ್ ಹೇಳ್ಬಿಡ್ತೀನಿ. ಪ್ರೈಸ್ ಕೇವಲ 7.5 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಅಷ್ಟೇ. 7.5 ಲಕ್ಷ ಕೂಡ ನಿಮ್ಮ ಹತ್ರ ಇಲ್ವಾ? ಬನ್ನಿ ಆಫೀಸ್ಗೆ. ನಮ್ಮ ಆಫೀಸ್ ಇರೋದು ನೆಲಮಂಗಲದಲ್ಲಿ, ನಂದಿ ಗ್ರೂಪ್ಸ್ ಅಂತ ಹೇಳಿ. ನಿಮಗೆ ಫೈನಾನ್ಸ್ ಆಪ್ಷನ್ಸ್ ಕೊಡ್ತೀನಿ ನಾನು. ಪ್ರಾಜೆಕ್ಟ್ ಫೀಚರ್ಸ್ ಬಗ್ಗೆ ಹೇಳ್ಬಿಡ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ, ಇದು ನಿಮಗೆ 30 ಫೀಟ್ ರೋಡ್ ಬರ್ತಾ ಇದೆ. ಕಾಂಕ್ರೀಟ್ ಹಾಕ್ಸ್ಕೊಡ್ತೀವಿ. ಇಲ್ಲಿ ನೋಡ್ಬೋದು ನೀವು, ಸ್ಯಾನಿಟರಿ ಆಗಿದೆ. ಇಲ್ಲಿ ಡ್ರೈನೇಜ್ ಆಗಿದೆ. ಡ್ರೈನೇಜಲ್ಲಿ ನಾವು ನಿಮಗೆ ಸಿಮೆಂಟ್ ಸ್ಲ್ಯಾಬ್ಸ್ ಹಾಕೊಟ್ಟಿದ್ದೀವಿ. ಒಂದು ಒಳ್ಳೆ ಫೀಚರ್ ಅಂತ ಏನಂತ ಹೇಳಿದ್ರೆ, ಈ ಡ್ರೈನೇಜ್ ಸ್ಲ್ಯಾಬ್ ಮುಂದೆ ಒಂದು 1 ಫೀಟ್ ಜಾಗ ಬಿಟ್ಟಿದ್ದೀವಿ. ನೀವು ನೋಡ್ಬೋದು, ಪ್ರತಿಯೊಂದು ಪ್ಲಾಟ್ ಮುಂದೆನೂ 1 ಫೀಟ್ ಜಾಗ ಬಿಟ್ಟಿದ್ದೀವಿ. ಈ 1 ಫೀಟ್ ಜಾಗ ಏನಕ್ಕೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ಪ್ಲಾಂಟೇಶನ್ ಮಾಡಿಸ್ಕೊಡೋದಕ್ಕೋಸ್ಕರ. ನಾವೇ ನಮ್ಮ ಪ್ರಾಜೆಕ್ಟ್ ಕಡೆಯಿಂದ, ನಮ್ಮದು ನಂದಿ ಗ್ರೂಪ್ಸ್ ಕಡೆಯಿಂದ ನಿಮಗೆ ಪ್ಲಾಂಟೇಶನ್ಸ್ ಮಾಡಿ ಕೊಡ್ತೇವೆ. ನಮ್ಮ ಪ್ರಾಜೆಕ್ಟ್ ಗೇಟೆಡ್ ಕಮ್ಯುನಿಟಿ ಆಗಿರುತ್ತೆ. ಸೊ ನೀವು ನೋಡ್ತಿರ್ಬೋದು, ಕಂಪ್ಲೀಟ್ ವಾಲ್ ಕಾಸ್ಟಿಂಗ್ ಕಾಂಪೌಂಡ್ ಹಾಕ್ತಾ ಇದೀವಿ. ನಮ್ಮ ಪ್ರಾಜೆಕ್ಟ್ ಏನಿದೆ, ಫಸ್ಟ್ ಥಿಂಗು ಮೈನ್ ರೋಡ್ attach ಆಗಿದೆ. ನಿಮಗೆ ಡೆವಲಪ್ಮೆಂಟ್ಸ್ ಅಂತ ಕೇಳಿದ್ರೆ, ಪ್ರಾಜೆಕ್ಟಿಂದ ಜಸ್ಟ್ 2 ಕಿಲೋಮೀಟರ್ಸಲ್ಲಿ ಬ್ಯಾಂಗ್ಳೂರ್ ದೊಡ್ಡಬಳ್ಳಾಪುರ ಹೈವೇ ಇದೆ, which goes towards airport. ನಮ್ಮ ಪ್ರಾಜೆಕ್ಟಿಂದ ಜಸ್ಟ್ 4 ಕಿಲೋಮೀಟರ್ಸಲ್ಲಿ ಬ್ಯಾಂಗ್ಳೂರ್ ತುಮಕೂರು ಹೈವೇ ಇದೆ, ಅಂದರೆ NH 4 ಇದೆ. ನಮ್ಮ ಪ್ರಾಜೆಕ್ಟಿಂದ 2.5 ಕಿಲೋಮೀಟರ್ಸಲ್ಲಿ ನಿಮಗೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಅಂದರೆ ಅದು 350 ಎಕರ್ ಇರುವಂಥ ಒಂದು ಪ್ರಾಜೆಕ್ಟು. ನಿಮಗೆ ಡೆವಲಪ್ಮೆಂಟ್ಸ್ ಎಲ್ಲ ಒಂದು ಸೆಂಟ್ರಲ್ ಇರುವಂಥ ಪ್ರಾಜೆಕ್ಟ್ ಇದೆ. ಸೊ ಎಲ್ಲ ಒಂದು ಪ್ರಾಕ್ಸಿಮಿಟಿ ಸೆಂಟ್ರಲ್ ಇರೋದ್ರಿಂದ, ಸೊ ತುಂಬಾನೇ ಒಂದು ಅಡ್ವಾಂಟೇಜ್ ನಮ್ಮಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ಇಲ್ಲಿ ನಮ್ಮಲ್ಲಿ 30/40 ಇದೆ, 20/30 ಇದೆ. ಎಂಟ್ರೆನ್ಸ್ ಅಲ್ಲಿ ನಿಮಗೆ ಆಡ್ ಸೈಟ್ಸ್ ಕೂಡ ಇದಾವೆ. ಅದು ಆಡ್ ಸೈಟ್ಸ್ ಎಲ್ಲ ನಿಮಗೆ ಕಮರ್ಷಿಯಲ್ ಬರುತ್ತೆ. ಇದು 3.5 ಎಕರೆ ಇರತಕ್ಕಂಥ ಒಂದು ಲೇಔಟ್ ಆಗಿರುತ್ತೆ. ಈ ಲೇಔಟ್ ಅಲ್ಲಿ 137 ಸೈಟ್ಗಳಿದಾವೆ. 137 ಸೈಟು ನಾವಿನ್ನು ಆಕ್ಚುಲಿ ನೆಕ್ಸ್ಟ್ ಮಂತ್ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಪ್ರೀ ಲಾಂಚ್ ಆಫರ್ ಅಂತ. ನಾವು ಇನ್ನೂ ಪ್ರಾಜೆಕ್ಟ್ ಸ್ಟಾರ್ಟೇ ಮಾಡಿಲ್ಲ. ಆಗಲೇ ನಾವು ಒಂದು 30 ಸೈಟ್ನ ಬುಕಿಂಗ್ ಮಾಡಿದ್ದೀವಿ ಪ್ರಾಜೆಕ್ಟಲ್ಲಿ.
ಸೈಟ್ ತಗೊಳ್ಳೋ ಪ್ರೊಸೀಜರ್ ಏನು ಸರ್?
ಸರ್, ಸಿಂಪಲ್ ಪ್ರೊಸೀಜರು. ಬನ್ನಿ, ಫಸ್ಟು ನಮ್ಮ ಆಫೀಸ್ ಇದೆ. ಆಫೀಸಿಂದ ಬಂದರೆ ನಾವೇ ಪಿಕಪ್ ಮಾಡಿ ಇಲ್ಲಿ ಕರ್ಕೊಂಬರ್ತೀವಿ. ಇಲ್ಲ, ನೀವೇ ಡೈರೆಕ್ಟಾಗಿ ಬನ್ನಿ. ಜಾಗ ಇಷ್ಟ ಆಯ್ತಾ? ₹10,000 ಕೊಟ್ಟು ಬ್ಲಾಕ್ ಮಾಡ್ಕೊಳ್ಳಿ. ಬುಕ್ಲೆಟ್ ತೊಗೊಂಡೋಗಿ ನಿಮ್ಮ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ಲಾಯರ್ ಲೀಗಲ್ ಓಕೆ ಅಂತ ಕೊಟ್ಟಿದ ತಕ್ಷಣ ನೀವು ಡಿಸೈಡ್ ಮಾಡ್ಕೊಳ್ಳಿ, ನಿಮಗೆ ಫಂಡಿಂಗ್ ಆಪ್ಷನ್ಸ್ ಏನು ಬೇಕು. ಐದರ್ ನೀವು ಲೋನ್ಗೆ ಹೋಗ್ತೀರಾ, ನಿಮ್ಮ ಹತ್ರ ಸ್ಯಾಲ್ರಿ ಸ್ಲಿಪ್ ಇದೆಯಾ, ಮತ್ತು ನಿಮ್ಮ ಹತ್ರ IT returns ಇದೆಯಾ? ಬನ್ನಿ, ಬ್ಯಾಂಕ್ ಕಡೆಯಿಂದ ಲೋನ್ ಮಾಡಿಸ್ಕೊಡ್ತೀವಿ. ನಿಮ್ಗೆ ಎರಡು ನಿಮ್ಮ ಹತ್ರ ಇಲ್ವಾ, ನಿಮ್ಗೆ ಲೋನ್ ಆಗ್ತಾನೆ ಇಲ್ವಾ? ತಲೆ ಕೆಡ್ಸ್ಕೊಂಬೇಡಿ, ಫೈನಾನ್ಸ್ ಆಪ್ಷನ್ ನಾವು ನಿಮ್ಗೆ ಕೊಡ್ತೀವಿ.